ಶ್ರೀಮದ್ ಭಗವದ್ಗೀತೆ ಅಂದರೆ ವಿಶ್ವಮಾನ್ಯ ಗ್ರಂಥ ಅಂತಕ್ಕಂಥ ಪ್ರಖ್ಯಾತಿನ ಪಟ್ಟಿರ್ತಕ್ಕಂಥ ಗ್ರಂಥ ಆ ಒಂದು ಭಗವದ್ಗೀತೆಯ ನಾಲ್ಕನೇ ಅಧ್ಯಾಯ ಜ್ಞಾನಯೋಗದಲ್ಲಿ ಬರ್ತಕ್ಕಂಥ ಒಂದು ಶ್ಲೋಕ ತದ್ವಿಧ್ಯ ಪ್ರಣಿಪಾತೇನ ಪರಿಪ್ರಶ್ನೇನ ಸೇವೆಯ ಉಪದೇಶಂತತೆಯ ಜ್ಞಾನಂ ಜ್ಞಾನಿನಹ ತತ್ವದರ್ಶಿನ ತಿಳ್ಕೊಂಡು ಯಾಕಂದರೆ ಮನುಷ್ಯರಾಗಿ ನಾವೆಲ್ಲ ಹುಟ್ಟಿ ಬಂದಿದ್ದೇವೆ ಮನುಷ್ಯರಾಗಿ ಬಂದ ಬಳಿಕ ನಮ್ಮ ಮುಖ್ಯವಾಗಿರ್ತಕ್ಕಂಥ ಕರ್ತವ್ಯ ಏನಪ್ಪಾ ಅಂದ್ರೆ ನಮ್ಮ ನಿಜವಾಗಿರ್ತಕ್ಕಂಥ ಸ್ವಸ್ವರೂಪ ಜ್ಞಾನವನ್ನು ತಿಳ್ಕೊಂಡು ಮೋಕ್ಷವನ್ನು ಹೊಂದುವುದೇ ನಮ್ಮ ಆದ್ಯ ಕರ್ತವ್ಯ ಅಂತ ತಿಳ್ಕೊಂಡು ಅದಕ್ಕೆ ಇಲ್ಲಿ ಶ್ರೀ ಭಗವದ್ಗೀತೆಯಲ್ಲಿ ಜ್ಞಾನಕ್ಕೆ ಬಹಳ ಪ್ರಾಮುಖ್ಯತೆಯನ್ನು ಕೊಟ್ಟ ಭಗವಂತ ನಹಿ ಜ್ಞಾನೇನ ಸದೃಶಂ ಪವಿತ್ರ ಮಿಹ ವಿದ್ಯತೆ ಅಂತ ತಿಳ್ಕೊಂಡು ಈ ಜಗತ್ತಿನಲ್ಲಿ ಜ್ಞಾನಕ್ಕಿಂತ ಪವಿತ್ರವಾಗಿರ್ತಕ್ಕಂಥ ವಸ್ತು ಯಾವುದೂ ಇಲ್ಲ ಜ್ಞಾನವೇ ಶ್ರೇಷ್ಠವಾಗಿರ್ತಕ್ಕಂಥದ್ದು ಅಂತ ತಿಳ್ಕೊಂಡು ಇಲ್ಲಿ ಭಗವಂತ ಹೇಳ್ಕೊಂಡು ಬಂದು ಅದಕ್ಕೆ ನಾವೆಲ್ಲರೂ ಏನು ಮಾಡಬೇಕು ಜ್ಞಾನವನ್ನು ಪಡ್ಕೊಳ್ಳೋದೇ ನಮ್ಮ ಮುಖ್ಯವಾಗಿರ್ತಕ್ಕಂಥ ಉದ್ದೇಶ ಅಂತ ತಿಳ್ಕೊಂಡು ತದ್ವಿದ್ಯೆ ತತ್ ತತ್ತಂದರೆ ಅದು ಅಥವಾ ಅದು ಪರಬ್ರಹ್ಮ ಸ್ವರೂಪ ವಿದ್ಯೆ ಅಂದರೆ ತಿಳಿ ಆ ಪರಬ್ರಹ್ಮ ಸ್ವರೂಪವನ್ನು ನೀ ತಿಳ್ಕೊಳ್ಳೋದೇ ನಿನ್ನ ಮುಖ್ಯವಾಗಿರ್ತಕ್ಕಂಥ ಉದ್ದೇಶ ಆ ಪರಬ್ರಹ್ಮ ಸ್ವರೂಪವನ್ನು ತಿಳ್ಕೋಬೇಕಾದ್ರೆ ಹಾಗಾದ್ರೆ ನಾವು ಎಲ್ಲಿಗೆ ಹೋಗಬೇಕು ಅದನ್ನು ತಿಳಿಸಿಕೊಡ್ತಕ್ಕಂಥವ್ರು ಯಾರು ಅದನ್ನು ನಾವು ಮುಖ್ಯವಾಗಿ ವಿಚಾರ ಮಾಡಬೇಕು ಅದು ಎಲ್ಲೆಲ್ಲಿ ಕೂಡ ನಾವು ಎಲ್ಲೆಲ್ಲೇ ಹುಡುಕ್ತಾ ಇದ್ದೇವೆ ಸುಖ ಬೇಕಂತ ಪ್ರತಿಯೊಬ್ಬ ಜೀವಿ ಕೂಡ ಸುಖವನ್ನೇ ಬಯಸ್ತಾನೆ ಯಾರು ಕೂಡ ದುಃಖವನ್ನು ಬಯಸೋಲ್ಲ ಸುಖವನ್ನೇ ಬಯಸ್ತಾನೆ ಆದರೆ ಆ ಸುಖ ಎಲ್ಲಿದೆ ಅಂತಕ್ಕಂಥದ್ದು ನಮಗೆ ಅರ್ಥ ಆಗ್ತಾ ಇಲ್ಲ ಆ ಸುಖ ಎಲ್ಲಿದೆ ಅಂದರೆ ಶಬ್ದ ಸ್ಪರ್ಶ ರೂಪ ರಸ ಗಂಧ ಅಂತಕ್ಕಂಥ ವಿಷಯಾದಿಗಳೇ ಸುಖ ಐತೆ ಅಂತ ತಿಳ್ಕೊಂಡು ನಾವು ವಿಷಯದಲ್ಲೇ ಸುಖ ಹುಡುಕ್ತಾ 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 ಎಷ್ಟೋ ಜನ್ಮಗಳನ್ನು ಇದೇ ರೀತಿ ಕಳೆದು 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 ಹೋಗ್ಬಿಟ್ಟು ಜನನಂ ಪುನರಪಿ ಮರಣಂ ಅಂತ ತಿಳ್ಕೊಂಡು ಅದಕ್ಕೋಸ್ಕರವಾಗಿ ನಿನ್ನ ಆದ್ಯ ಕರ್ತವ್ಯ ಏನಪ್ಪಾ ಅಂದರೆ ಇನ್ನು ನಿಜವಾಗಿರ್ತಕ್ಕಂಥ ಜ್ಞಾನ ಸ್ವರೂಪ ಅಂತ ತಿಳ್ಕೊಂಡು ಮೋಕ್ಷವನ್ನು ಹೊಂದೋದೇ ನಿನ್ನ ನಿಜವಾಗಿರ್ತಕ್ಕಂಥ ಕರ್ತವ್ಯ ಮನುಷ್ಯ ಜನ್ಮ ಶ್ರೇಷ್ಠವಾಗಿರ್ತಕ್ಕಂಥ ಜನ್ಮ ಅಂತ ತಿಳ್ಕೊಂಡು ಮಹಾತ್ಮರು ಹೇಳ್ಕೊಂಡು ಬಂದರು ಅಂಥ ಶ್ರೇಷ್ಠವಾಗಿರ್ತಕ್ಕಂಥ ಜನ್ಮವನ್ನು ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಅದನ್ನು ವ್ಯರ್ಥವಾಗಿ ಸುಮ್ಮನೆ ಹಾಳುಕೊಂಡು ಹಾಳು ಮಾಡಿಕೊಳ್ಳದೆ ನೀನು ನಿಜವಾಗಿರ್ತಕ್ಕಂಥ ಜ್ಞಾನವನ್ನು ಪಡ್ಕೊಂಡು ಮೋಕ್ಷವನ್ನು ಹೊಂದಪ್ಪ ಅಂತ ತಿಳ್ಕೊಂಡು ಭಗವಂತ ಇಂಥ ಸುಂದರವಾಗಿರ್ತಕ್ಕಂಥ ಶರೀರವನ್ನು ಕೊಟ್ಟು ನಮಗೆ ಕಳಿಸಿದಾನೆ ಅದಕ್ಕೆ ನಾವೇನು ಮಾಡಬೇಕು ನಮ್ಮ ನಿಜವಾಗಿರ್ತಕ್ಕಂಥ ಸ್ವರೂಪ ಜ್ಞಾನ ತಿಳಿಸ್ತಕ್ಕಂಥ ಶ್ರೋತ್ರಿಯ ಬ್ರಹ್ಮನಿಷ್ಠನಾಗಿರ್ತಕ್ಕಂಥ ಸದ್ಗುರುನಾಥನ ಸನ್ನಿಧಿಗೆ ಹೋಗಬೇಕು ಯಾಕಂದರೆ ಅವನೇ ನಮಗೆ ಬಂಧುಗಳಾದವರು ಬಂದುಂಡು ಹೋಗುವರಲ್ಲದೆ ಬಂಧನ ಕಳೆಯಲು ಅರಿಯರು ಅಂತ ತಿಳ್ಕೊಂಡು ನಮಗೆ ಬಂದಿರತಕ್ಕಂಥ ಬಂಧನ ಅಥವಾ ನಮಗೆ ಬಂದಿರತಕ್ಕಂಥ ದುಃಖವನ್ನು ಪರಿಹಾರ ಮಾಡ್ತಕ್ಕಂಥವನು ಯಾರಪ್ಪ ಅಂದ್ರೆ ಶ್ರೋತ್ರಿಯ ಬ್ರಹ್ಮನಿಷ್ಠನಾಗಿರ್ತಕ್ಕಂಥ ಸದ್ಗುರುನಾಥ ಅವನ ಸನ್ನಿಧಿಗೆ ಹೋದಾಗ ಮಾತ್ರ ಈ ಭವಬಂಧನ ಅಂತಕ್ಕಂಥ ಹರಿದು ನಮಗೆ ನಿಜವಾಗಿರ್ತಕ್ಕಂಥ ಜ್ಞಾನ ಅಂತಕ್ಕಂಥದ್ದು ಪ್ರಾಪ್ತಿಯಾಗತಿ ಅದಕ್ಕೋಸ್ಕರವಾಗಿ ಆ ಪರಬ್ರಹ್ಮನ ಸ್ವರೂಪ ನೀವು ತಿಳಿಬೇಕಾದ್ರೆ ನೀನು ಎಲ್ಲಿಗೆ ಹೋಗಬೇಕು ಶ್ರೋತ್ರಿಯ ಬ್ರಹ್ಮನಿಷ್ಠನಾಗಿರ್ತಕ್ಕಂಥ ಸದ್ಗುರುನಾಥನ ಸನ್ನಿಧಿಗೆ ಹೋಗ್ಬೇಕು ಸದ್ಗುರುನಾಥನ ಸನ್ನಿಧಿಗೆ ಹೋಗಿ ಪ್ರಣಿಪಾತೇನ ಏನು ಮಾಡಬೇಕು ಪ್ರಣಿಪಾತನ ದೀರ್ಘದಂಡ ನಮಸ್ಕಾರ ಮಾಡಬೇಕು ಸದ್ಗುರುನಾಥನ ಪಾದಕ್ಕೆ ತಮ್ಮ ಎಲ್ಲ ಏನು ಮಾಡಬೇಕು ತನ್ನ ನಮಸ್ಕಾರ ದೀರ್ಘದಂಡ ನಮಸ್ಕಾರವನ್ನು ಮಾಡಬೇಕು ದೀರ್ಘದಂಡ ನಮಸ್ಕಾರವನ್ನು ಮಾಡಿ ಮತ್ತೇನು ಮಾಡಬೇಕು ಪರಿಪ್ರಶ್ನೆಯ ಪರಿಪರಿಯಾಗಿ ನಾವು ಏನು ಪ್ರಶ್ನೆ ಮಾಡಬೇಕು ಹೇ ಸದ್ಗುರುನಾಥ ನಾನು ಯಾರಿದ್ದೇನೆ ಈ ಭವಬಂಧನ ಅಂತಕ್ಕಂಥ ಈ ದುಃಖ ಅಂತ ನನಗೆ ಯಾಕೆ ಬಂತು ಇದರಿಂದ ಪರಿಹಾರ ಹೊಂದೋದು ಹೇಗೆ ಅಂಥೇಳ್ಕೊಂಡು ಪರಿಪರಿಯಾಗಿ ವಿನಮ್ರದಿಂದ ಪ್ರಶ್ನೆಯನ್ನು ಮಾಡಬೇಕು ಪ್ರಶ್ನೆಯನ್ನು ಮಾಡಿದಾಗ ಸದ್ಗುರುನಾಥ ನಮ್ಮ ಪ್ರಶ್ನೆಗೆ ಅವು ನಮಗೆ ಕರುಣೆ ಹೊಂದಿ ನಮಗೇನಾದ್ರೂ ಉತ್ತರವನ್ನು ಕೊಟ್ಟ ಸರಿ ಅಕಸ್ಮಾತ್ ಉತ್ತರವನ್ನು ಕೊಡಲಿಲ್ಲ ಅಂದರೆ ನಾವೇನು ಮಾಡಬೇಕು ಸೇವೆಯನ್ನು ಮಾಡಬೇಕಂತ ತಿಳ್ಕೊಂಡು ಸದ್ಗುರುನಾಥನ ಸೇವೆಯನ್ನು ಮಾಡಬೇಕು ಅದಕ್ಕೆ ನೀವೆಲ್ಲ ಸಿದ್ಧಾರೂಢ ಪುರಾಣವನ್ನು ತಾವೆಲ್ಲ ಕೇಳಿದ್ದೀರಿ ಸದ್ಗುರುನಾಥನ ಅರಸ್ತಾ ಅರಸ್ತಾ ಸಿದ್ಧಾರೂಢರು ಗಜದಂಡ ಶಿವಗಳ ಹತ್ರ ಹೋದಾಗ ಏನು ಮಾಡ್ರು ಸದ್ಗ ಗಜದಂಡ ಶಿವಗಳಿಗೆ ದೀರ್ಘದಂಡ ನಮಸ್ಕಾರ ಮಾಡಿದರು ಸಿದ್ಧಾರೂಢರು ಆದರೆ ಗಜದಂಡ ಶಿವಗಳು ಏನೂ ಕೂಡ ಉತ್ತರ ಕೊಡಲಿಲ್ಲ ನೀನು ಯಾರೂ ಕೂಡ ಅಂತ ಪ್ರಶ್ನೆಯೂ ಕೂಡ ಕೇಳಲಿಲ್ಲ ಅವಾಗ ಸಿದ್ಧಾರೋಢರು ಏನು ಮಾಡಿದರು ಏನೂ ಕೂಡ ಬೇಜಾರಾಗದೆ ಹನ್ನೆರಡು ವರ್ಷ ಪರ್ಯಂತ ಗುರು ಸೇವೆಯನ್ನು ಮಾಡಿ ಗುರು ಕೃಪೆಯನ್ನು ಪಡ್ಕೊಂಡು ಇವತ್ತಿಗೆ ಜಗತ್ತಿಗೆ ಪ್ರಖ್ಯಾತಿಯಾಗಿರ್ತಕ್ಕಂಥವರು ಸಿದ್ಧಾರೂಢರು ಅಂತ ತಿಳ್ಕೊಂಡು ಹಾಗೆ ನಾವು ಗುರುಗಳ ಹತ್ರ ಸೇವೆ ಮಾಡಬೇಕು ಪರಿಪರಿಯ ಪ್ರಶ್ನೆ ಮಾಡಬೇಕು ಪ್ರಶ್ನೆ ಮಾಡಿ ಉತ್ತರ ಕೊಡಲಿಲ್ಲ ಅಂದ್ರೆ ನಾವು ಮೌನವಾಗಿ ಸೇವೆಯನ್ನು ಮಾಡಿ ಅವರ ಕರುಣೆಯನ್ನು ಪಡ್ಕೊಂಡು ನಾವೇನು ಮಾಡಬೇಕು ನಮ್ಮ ಆತ್ಮಜ್ಞಾನವನ್ನು ಪಡ್ಕೋಬೇಕಂತೇಳ್ಕೊಂಡು ಅಂಥ ಆತ್ಮಜ್ಞಾನ ಕೊಡೋನು ಯಾರಪ್ಪ ಅಂದ್ರೆ ಸದ್ಗುರುನಾಥ ಪ್ರಣಿಪಾತೇನ ಸೇವೆಯ ಉಪದೇಶಂತೀತೇ ಜ್ಞಾನಂ ಜ್ಞಾನಿನಃ ತತ್ವದರ್ಶಿನಹ ನಮ್ಮ ನಿಜವಾಗಿರ್ತಕ್ಕಂಥ ಆತ್ಮಸ್ವರೂಪ ಜ್ಞಾನವನ್ನು ಕೊಡ್ತಕ್ಕಂಥ ಸದ್ಗುರುನಾಥನನ್ನು ನಾವು ಪರಿ ಪ್ರಶ್ನೆ ಮಾಡಿ ಅವನ ಸಾಕ್ಷಾತ್ಕಾರ ಪಡ್ಕೊಂಡು ಅವನಿಂದ ಬಂದಿರತಕ್ಕಂಥ ಅಮೃತಪರವಾಗಿರ್ತಕ್ಕಂಥ ವಾಕ್ಯವನ್ನು ಕೇಳಿ ನಮ್ಮ ಭವಬಂಧನವನ್ನು ಹರ್ಕೊಂಡು ನಿಜವಾಗಿರ್ತಕ್ಕಂಥ ಸುಖವನ್ನು ಪಡ್ಕೊಳ್ಳೋದೇ ನಮ್ಮ ಮುಖ್ಯವಾಗಿರ್ತಕ್ಕಂಥ ಉದ್ದೇಶ ಅಂತ ತಿಳ್ಕೊಂಡು ಅದಕ್ಕೋಸ್ಕರವಾಗಿ ಎಲ್ಲೆಲ್ಲಿ ಸುಖ ಎಲ್ಲಿ ನಾವು ಎಲ್ಲೆಲ್ಲಿ ಹರಿಸ್ತಾ ಇದ್ದೀವಿ ಎಲ್ಲ ಪ್ರಪಂಚಕ ಜೀವನದಲ್ಲಿ ಸುಖ ಇದೆ ಅಂತ ತಿಳ್ಕೊಂಡು ಹುಡುಕ್ತಾ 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 ಹೋದಾವೆ ಆದರೆ ಅದು ಯಾವುದೂ ಕೂಡ ಅದರಲ್ಲಿ ಸುಖ ಇಲ್ಲ ಅಸ್ಥಿರಂ ಜೀವಿತಮ್ಲೋಕೆ ಅಸ್ಥಿರಂ ಧನಯೌವನಂ ಅಸ್ಥಿರಂ ಪುತ್ರದಾರಾಧ್ಯಂ ಧರ್ಮ ಕೀರ್ತಿ ದ್ವಯಂ ಸ್ಥಿರಂ ಅಂತ ತಿಳ್ಕೊಂಡು ಹೇಳಿದ್ದಾರೆ ಎಲ್ಲದಕ್ಕೂ ಕೂಡ ಅಸ್ಥಿರವಾಗಿರ್ತಕ್ಕಂಥದ್ದು ಸ್ಥಿರವಾಗಿರ್ತಕ್ಕಂಥದ್ದು ಯಾವುದಪ್ಪ ಅಂದ್ರೆ ನಮ್ಮ ನಿಜವಾಗಿರ್ತಕ್ಕಂಥ ಜ್ಞಾನ ಸ್ವರೂಪ ಅಂತ ಜ್ಞಾನ ಸ್ವರೂಪವನ್ನು ಪಡ್ಕೋಬೇಕಾದ್ರೆ ಸದ್ಗುರುನಾಥನ ವಿನಯವಾಗಿ ವಿನಮ್ರತೆಯಿಂದ ನಾವು ಭಕ್ತಿಯಿಂದ ಅವರ ಸೇವಾದಿಗಳನ್ನು ಮಾಡಿ ಆಪ್ತ ಅಂಗ ಸ್ಥಾನ ಸದ್ಭಾವ ಅಂತ ಚತುರ್ವಿದ ಸೇವೆಯನ್ನು ಇಲ್ಲಿ ಮ ಮಹಾತ್ಮರು ಹೇಳ್ಕೊಂಡು ಬಂದಾರ ಆಪ್ತ ಸೇವೆ ಅಂದರೆ ನಾವು ಹೆಂಗೆ ನಮ್ಮ ಮನೆಗೆ ನಮ್ಮ ಎಲ್ಲ ಸಂಬಂಧಿಕರು ಅಥವಾ ಬೀಗರು ಬಿದ್ರು ಬಂದರೆ ಅವ್ರು ಎಷ್ಟು ನಾವು ಪ್ರೀತಿಯಿಂದ ಅವರ ಸೇವೆಯನ್ನು ಮಾದರದಿಂದ ಆಧಾರದಿಂದ ಸೇವೆಯನ್ನು ಮಾಡ್ತೇವಲ್ಲ ಆ ರೀತಿ ಸದ್ಗುರುನಾಥನ ಸೇವೆಯನ್ನು ಮಾಡಿ ಅವನ ಕೃಪೆಯನ್ನು ಪಡ್ಕೋಬೇಕು ಹಾಗು ಹಂಗೆ ಅಂಗಸೇವೆ ಅಂದರೆ ನಮ್ಮ ಶರೀರವನ್ನು ನಾವು ಯಾವ ರೀತಿ ಸ್ವಚ್ಛ ಮಾಡ್ಕೊತೇವಲ್ಲ ಆ ರೀತಿ ಸದ್ಗುರುನಾಥನ ಸೇವೆಯನ್ನು ಕೂಡ ಶರೀರವು ನಮ್ಮ ಶರೀರ ಅಂತಕ್ಕಂಥ ಭಾವನೆ ಇಟ್ಕೊಂಡು ಸೇವೆಯನ್ನು ಮಾಡಬೇಕು ಹಾಗೂ ಸ್ಥಾನ ಸೇವೆ ನಮ್ಮ ಮನೆಯನ್ನು ಹೇಗೆ ಶುಭ್ರವಾಗಿ ಇಟ್ಕೊಳ್ತೇವಲ್ಲ ಹಾಗೆ ಸದ್ಗುರುನಾಥನ ಮಠವನ್ನು ಕೂಡ ನಮ್ಮ ಮನೆ ಹಂಗೆ ನೋಡ್ಕೊತ ಆ ರೀತಿ ನಾವೇನು ಮಾಡಬೇಕು ಸೇವೆಯನ್ನು ಮಾಡಬೇಕು ಆ ಮೂರು ಸೇವೆಯಲ್ಲಿ ಸದ್ಭಾವ ಭಾವ ಹೆಂಗಿರ್ಬೇಕಂದ್ರೆ ಒಳ್ಳೆಯ ಭಾವನೆ ಇಟ್ಕೊಂಡು ಸೇವೆಯನ್ನು ಮಾಡಿ ಗುರು ಕೃಪೆಗೆ ಪ ಪಾತ್ರ ಆದಿಪ್ಪಾ ಅಂದ್ರೆ ಅವನಿಗೆ ಶರಣಾಗತರ ಆದ್ಯಪ್ಪ ಅಂದ್ರೆ ಗುರು ಏನು ಮಾಡ್ತಾನೋ ನಮಗೆ ಒಲಿದು ತಮ್ಮ ಆತ್ಮವಿದ್ಯೆಯನ್ನು ಕರುಣಿಸಿ ನಮ್ಮ ಬವಬಂಧ ಹರಿದು ಶ್ರೇಷ್ಠವಾಗಿರ್ತಕ್ಕಂಥ ಸುಖವನ್ನು ಆ ಸದ್ಗುರುನಾಥ ಕೊಡ್ತಾನೆ ಅದಕ್ಕೋಸ್ಕರವಾಗಿ ಅವರ ಸೇವೆಯನ್ನು ಮಾಡಿ ಅಂಥ ಒಂದು ಪರಮ ಶ್ರೇಷ್ಠವಾಗಿರ್ತಕ್ಕಂಥ ಸ್ಥಾನವನ್ನು ಅಂಥ ಶ್ರೇಷ್ಠವಾಗಿರ್ತಕ್ಕಂಥ ಜ್ಞಾನವನ್ನು ನಾವು ಕೂಡ ಪಡ್ಕೊಂಡು ಮುಕ್ತರಾಗೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ